ಹೈಗ್ರೌಂಡ್ ಹತ್ರ ಮತ್ತೆ ಈ ಮೈದಾನದಲ್ಲಿ ವಾಟರ್ ಪಾಯಿಂಟ್ಗಳಿದೆ.
ಈ ಒಂದು five K running route map ಬಗ್ಗೆ ತಮಗೆ ಇನ್ನೊಂದ್ಸಲ ಹೇಳ್ತೀವಿ. ಇಲ್ಲಿಗೆ ಮೊದಲಿಗೆ ಸಾಹೇಬ್ರ ಕಡೆಯಿಂದ ವಿದ್ಯುಕ್ತವಾಗಿ ಚಾಲನೆಯನ್ನು ಕೊಡಲಾಗುತ್ತೆ. ಮಾನ್ಯ ನ್ಯಾಯಾಧೀಶರು ಸಾಹೇಬ್ರ ಕಡೆಯಿಂದ ಚಾಲನೆ ಆದ್ಮೇಲೆ ಸ್ಟಾರ್ಟಿಂಗ್ ಪಾಯಿಂಟ್ ಇಲ್ಲಿ ಆಪೋಸಿಟ್ ನಮ್ಮ ರೋಡಲ್ಲಿ ಮಾರ್ಕಿಂಗ್ ಇದೆ ಸ್ಟಾರ್ಟಿಂಗ್ ಪಾಯಿಂಟ್. ಮೊದಲಿಗೆ ಬಿಲೋ ಸಿಕ್ಸ್ಟೀನ್ ಇಯರ್ಸ್ ಇರೋರಿಗೆ ಸ್ಟಾರ್ಟ್ ಮಾಡಲಾಗುತ್ತೆ. ಎಂಡಿಂಗ್ ಪಾಯಿಂಟ್ ಈ ಗೇಟು, ಈ ಗೇಟ್ ಅಲ್ಲಿ ಲೈನ್ ಹಾಕಿರ್ತೀವಿ. ಗೇಟ್ ಒಳಗಡೆ ಯಾರು ಫಸ್ಟ್ ಬರ್ತಾರೆ ಅದು ಎಂಡಿಂಗ್ ಪಾಯಿಂಟ್ ಆಗುತ್ತೆ. ತಮ್ಗೆಲ್ಲ ಮಾಹಿತಿ ಇರ್ಲಿ. ಸ್ಟಾರ್ಟಿಂಗ್ ಪಾಯಿಂಟ್ ಹೊರಗಡೆ ರೋಡ್ ಅಲ್ಲಿ ಹಾಕಿದೀವಿ, ಅಲ್ಲಿಂದ ಸ್ಟಾರ್ಟ್ ಮಾಡಿ ಫ್ಲಾಗ್ ಅಪ್ ಮಾಡಲಾಗುತ್ತೆ. ಫ್ಲಾಗ್ ಅಪ್ ಮಾಡಿ ವಿದ್ಯುಕ್ತವಾಗಿ ಚಾಲನೆಯನ್ನು ಕೊಡಲಾಗುತ್ತೆ. ನಂತರ ಕ್ಲೋಸಿಂಗ್ ಈ ಗೇಟ್ ಒಳಗಡೆ ಯಾರು ಫಸ್ಟ್ ಬರ್ತಾರೆ ಅವ್ರು ಕನ್ಸಿಡರ್ ಮಾಡಲಾಗುತ್ತೆ. ಅದು ಕ್ಯಾಟಗರಿ ವೈಸ್ ನೀವು ಏಜ್ ವೈಸ್ ಕರೆಕ್ಟ್ ಆಗಿ ನಿಂತ್ಕೊಂಡ್ಬಿಡಿ ದಯಮಾಡಿ. ಸಿಕ್ಸ್ಟೀನ್ ಇಯರ್ಸ್ ಬಿಲೋ ಇರೋರು ಒಂದು ಸೈಡು, sixteen above fifty years ಒಬ್ರು, ಫಿಫ್ಟಿ ಅಂಡ್ ಅಬೋ ಒಂದು ಮೂರು ಕ್ಯಾಟಗರಿಯಲ್ಲಿ ತಾವು ದಯಮಾಡಿ ನಿಂತ್ಕೋಬೇಕಾಗಿ ವಿನಂತಿ. ಈಗ ರೂಟ್ ಮ್ಯಾಪ್ ಇಲ್ಲಿಂದ ಚಾಲನೆ ಮಾಡಿದ ಮೇಲೆ ಸೂರಜ್ ಮಲ್ ಸರ್ಕಲ್, ಸೂರಜ್ ಮಲ್ ಸರ್ಕಲ್ ಇಂದ ನಮ್ಮ Murugan temple, Murugan railway station ಅಲ್ಲಿ, ರೈಲ್ವೆ ಸ್ಟೇಷನ್ ಲೆಫ್ಟ್ ಅಲ್ಲಿ ಸತ್ತರ್ ಸರ್ಕಲ್ ಅಲ್ಲಿ ಲೆಫ್ಟ್ ಅಲ್ಲಿ ಇದೆ, ಆರೋ ಮಾರ್ಕ್ ಹಾಕಿದ್ದಾರೆ. ಎನ್ ರೂಟ್ ನಮ್ಮ ಟ್ರಾಫಿಕ್ ಸಿಬ್ಬಂದಿ ಇರ್ತಾರೆ, ಅವ್ರು ನಿಮ್ಗೆ ಎನ್ ರೂಟ್ ಅಲ್ಲಿ ಎಲ್ಲ ಮಾರ್ಕ್ ಮಾಡಿದ್ದೀವಿ. N T block, high grounds, cemetery corner ಮತ್ತೆ ಎಗೇನ್ ಇಲ್ಲಿಗೆ ರಿಟರ್ನ್ ಆಗ್ಬೇಕು. ಇದು ರೂಟ್ ಮ್ಯಾಪ್ ಇದೆ. ತಾವ ತಾವೆಲ್ಲ ರಿಇಶ್ಯೂ ಮಾಡಿ.
ಬರ್ರಿ. ಎಸ್ ಬಿ ಅವರ ಸಹಯೋಗದೊಂದಿಗೆ ರಾಜ್ಯ ಮಟ್ಟದಲ್ಲಿ ನಮಗೆ ಎಲ್ಲ ಕಡೆ ಆ, ಬೆಂಗಳೂರಲ್ಲಿ ಇವತ್ತು ಒಂದು ದೊಡ್ಡ ಓಟನ ಆಯೋಜನೆ ಮಾಡಲಾಗಿದೆ. ಅದರ ಅಂಗವಾಗಿ ಎಲ್ಲ ಜಿಲ್ಲೆಗಳಲ್ಲೂ ಸಹಿತ ನಾವು ಪೊಲೀಸ್ ಓಟ, ಪೊಲೀಸ್ ಫೈವ್ ಕೆ ರನ್ ಅಂತ ಮಾಡ್ತಾ ಇದೀವಿ. ಇದರಲ್ಲಿ ಸಾರ್ವಜನಿಕರು, ವಿದ್ಯಾರ್ಥಿಗಳು, ಸಂಘ ಸಂಸ್ಥೆಯವರು, ಸರ್ಕಾರಿ ನೌಕರರು, ಸರ್ಕಾರೇತರ ನೌಕರರು ಎಲ್ಲರೂ ಸಹಿತ ಮುಕ್ತವಾಗಿ ಪಾಲ್ಗೊಳ್ಬೇಕು ಅಂತ ನಾವು ಕರೆ ಕೊಟ್ಟಿದ್ವಿ. ಸೊ ಈಗ ಆ, ನಮ್ಮ ಅನೌನ್ಸ್ ಮಾಡಿದವರು ಹೇಳೋ ಹಾಗೆ ವಿದ್ಯಾರ್ಥಿಗಳಿಗೆ ಮತ್ತು ಪುರುಷ ಮತ್ತು ಮಹಿಳೆಯರಿಗೆ ಸೆಪರೇಟ್ ಕೆಟಗರಿಯಲ್ಲಿ ಒಂದು ಇದನ್ನ ಓಟನ ನಾವು ಆಯೋಜನೆ ಮಾಡಿದ್ದೀವಿ. ಇಲ್ಲಿ ಪ್ರಾಸ್ತಾವಿಕ ನುಡಿಯನ್ನ ನುಡಿಲಿಕ್ಕೆ ಮೊದಲು ಈ ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಓಗೊಟ್ಟು ಸಮಯಕ್ಕೆ ಸರಿಯಾಗಿ ಈ ಫೈವ್ ಕೆ ರನ್ ಕಾರ್ಯಕ್ರಮವನ್ನ ಫ್ಲಾಗ್ ಆಫ್ ಮಾಡಲು ಬಂದಿರತಕ್ಕಂಥ ಶ್ರೀ ಮುಜಾಫರ್ ಮಂಜರಿ ಸಾಹೇಬರು, ಮಾನ್ಯ J M F C K G F ರವರಿಗೆ ತಮ್ಮ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತೇನೆ.
ಸಂಘದ ಅಧ್ಯಕ್ಷರು ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತೇನೆ. ಅದೇ ರೀತಿ ನಮ್ಮ ಸಹಾಯ ಸರ್ಕಾರಿ ನೋ ಈಗ ಆ, ದೈಹಿಕವಾಗಿ ಆರೋಗ್ಯಕ್ಕೆ ನಾವು ಫೈವ್ ಕೆ ರನ್ ಅನ್ನ ಆಯೋಜನೆ ಮಾಡಿದ್ದೀವಿ. ಅದೇ ತರ ಮಾನಸಿಕವಾಗಿ ಆರೋಗ್ಯವಾಗಿರ್ಬೇಕು ಅಂತ ಏನ್ ಮಾಡಬೇಕು? ನಾವು ಡ್ರಗ್ಸ್ ಅನ್ನ ಸೇವನೆ ಮಾಡಬಾರ್ದು, ಡ್ರಗ್ಸ್ ಅನ್ನ ನಾವು ತ್ಯಜಿಸಬೇಕು. ಫಸ್ಟ್ ಟೈಮ್ ನಾವು ಡ್ರಗ್ಸ್ ಅಂತ ಯಾರಾದ್ರೂ ನಮ್ಮ ಗ- ಗಮನಕ್ಕೆ ತಂದಾಗ ಆ ಡ್ರಗ್ಸ್ ಅನ್ನ ನಾವು ಬಳಸಬಾರ್ದು. ಇದು ಇದರಿಂದ ಮಾನಸಿಕ ಆರೋಗ್ಯವಾಗುತ್ತೆ. ಸೊ ಎಲ್ಲ ಗುಂಪಾಗಿ ನಾವು ಒಟ್ಟಿಗೆ ಫೈವ್ ಕೆ ರನ್ ಮಾಡೋದ್ರಿಂದ, ನಾನು ಒಬ್ಬನೇ ಫೈವ್ ಕೆ ರನ್ ಮಾಡ್ಬೋದು, ಅದಕ್ಕೇನು ಆ, ಒಂದು ವಿಶೇಷತೆ ಬರೋದಿಲ್ಲ. ಎಲ್ಲ ಗುಂಪಾಗಿ ಮಾಡೋದ್ರಿಂದ ನಾವು ಕೆ ಜಿ ಎಫ್ ಎಲ್ಲರೂ ಸಹಿತ ನಾವು ಈ ಡ್ರಗ್ಸ್ ಮುಕ್ತ ಕರ್ನಾಟಕ ಮಾಡಲಿಕ್ಕೆ ಅಥವಾ ಡ್ರಗ್ಸ್ ಬಗ್ಗೆ ಡ್ರಗ್ಸ್ ವಿರುದ್ಧ ನಮ್ಗೆ ಇರ್ತಕ್ಕಂಥ ಆ, ಒಂದು ಏನಿಗೆ ಕಾಳಜಿ ಅಂದ್ರೆ ಅದನ್ನ ನಿರ್ಮೂಲನೆ ಮಾಡಬೇಕು ಅನ್ನೋ ಕಾಳಜಿ ಏನಿದೆ, ಆ ಕಾಳಜಿಗೆ ಗೋಸ್ಕರ ನಾವೆಲ್ಲರೂ ಸೇರಿ ಇವತ್ತು ಫೈವ್ ಕೆ ರನ್ ಮಾಡ್ತಾ ಇದೀವಿ. ಡ್ರಗ್ಸ್ ಅನ್ನೋದು ಒಂದು ಸಾಮಾಜಿಕ ಪಿಡುಗಾಗಿದೆ. ಆ ಒಂದು ಪಿಡುಗಿಗೆ ಯಾರು ಸಿಕ್ಕಾಕೋತಾರೆ ಅದು ಗೊತ್ತೇ ಆಗಲ್ಲ ಅವರಿಗೆ. ಒಂದಾದ್ಮೇಲೆ ಮತ್ತೊಂದು, ಮತ್ತೊಂದಾದ್ಮೇಲೆ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನ ಅವರು ಅವ್ರ ಜೀವನದಲ್ಲಿ ಮಾಡ್ತಾ ಹೋಗ್ತಾರೆ. ಕೊನೆಗೆ ಅವರ ಜೀವನಕ್ಕೆ ಅವರ ಸಂಸ್ಕಾರ ತಗೊಂಡು ಕುಟುಂಬದವ್ರಿಗೂ ಸಹಿತ ಬಹಳಷ್ಟು ತೊಂದರೆ ಆಗುವಂತ ಸಂದರ್ಭ ಒದಗಿ ಬರ್ತದೆ. ಈ ಹಿನ್ನೆಲೆಯಲ್ಲಿ ಪೊಲೀಸ್, ಕರ್ನಾಟಕ ಪೊಲೀಸ್ ಅವರು ಡ್ರಗ್ಸ್ ಮುಕ್ತ ಕರ್ನಾಟಕ ಮಾಡಲಿಕ್ಕೆ ನಾವಂತೂ ಕೇಸ್ ಮಾಡ್ತಾ ಇರ್ತೀವಿ, ಅವ್ರ ಆರೋಪಿಗಳನ್ನ ಅರೆಸ್ಟ್ ಮಾಡ್ತಿರ್ತೀವಿ. ಆದ್ರೆ ಸಾರ್ವಜನಿಕರಲ್ಲಿ ಒಟ್ಟಾರೆಯಾಗಿ ಜಾಗೃತಿ ಮೂಡಿಸೋದು ಈ ಒಂದು ಕಾರ್ಯಕ್ರಮದ ಉದ್ದೇಶ. ಈಗ ಫೈವ್ ಕೆ ಅಂದು ಎಲ್ಲ ರೂಟ್ ಎಲ್ಲ ಹೇಳಿದ್ದಾರೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರ ನಡುವೆ ಹಾಜರಿದ್ದು ಸಮಯಕ್ಕೆ ಸರಿಯಾಗಿ ಬಂದ್ಬಿಟ್ಟು ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಲಿಕ್ಕೆ ಅಥವಾ ಫ್ಲಾಗ್ ಆಫ್ ಮಾಡಲಿಕ್ಕೆ ಬಂದಂತ ಎಲ್ಲ ಮಾನ್ಯ ಜಡ್ಜ್ ಸಾಹೇಬರಿಗೂ ಎಲ್ಲ ಅತಿಥಿಗಳಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾನ್ಯ ಎಸ್ ಪಿ ಕೆ.
ಅಧಿಕಾರಿಗಳಿಗೆ ಧನ್ಯವಾದಗಳು. ಈ ಓಟ ಮಾದಕ ವ್ಯಸನ.
ಎಲ್ರಿಗೂ ನಮಸ್ಕಾರ. Good morning to everyone. Fitness for all ಎಂಬ ಶೀರ್ಷಿಕೆ ಶೀರ್ಷಿಕೆ ಅಡಿಯಲ್ಲಿ ಇಂದು ಡ್ರಗ್ಸ್ ಮುಕ್ತ ಕರ್ನಾಟಕ ಡ್ರಗ್ಸ್ ಮುಕ್ತ ಕರ್ನಾಟಕವನ್ನು ಸ್ಥಾಪನೆ ಮಾಡುವ ಉದ್ದೇಶದಿಂದ ಇಂದು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಪೊಲೀಸ್ ಇಲಾಖೆಯು ಒಂದು ಮ್ಯಾರಥಾನವನ್ನು ಹಮ್ಮಿಕೊಂಡಿದ್ದು, ಅದೇ ರೀತಿಯಲ್ಲಿ ನಮ್ಮ ಕೆ ಜಿ ಎಫ್ ನಗರದಲ್ಲಿಯೂ ಸಹ ಈ ಒಂದು ಉದ್ದೇಶದಿಂದ ಮ್ಯಾರಥಾನ್ ಹಮ್ಮಿಕೊಂಡಿದ್ದು, ಈ ಮ್ಯಾರಥಾನ್ ಹಮ್ಮಿಕೊಳ್ಳಲು ಕಾರಣೀಕರ್ತರಾದ ನಮ್ಮ ಜಿಲ್ಲಾ ಪೊಲೀಸ್ ಆ, ಅಧೀಕ್ಷಕ ಅಧೀಕ್ಷಕರಾದ ಶ್ರೀ ಶಾಂತರಾಜ್ ಅವರೇ, ವಕೀಲ ಸಂಘದ ಅಧ್ಯಕ್ಷರಾದ ರಾಜ ರಾಜಗೋಪಾಲ್ ಗೌಡ ಅವರೇ, ಡಿವೈಎಸ್ಪಿ ಅವರಾದ ಪಾಂಡುರವರವರೇ, ಎಸ್ ಬಿ ಐ ಮ್ಯಾನೇಜರ್ ಅವರಾದ ಮೋಹನ್ ಅವರೇ, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರೇ, ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯಮಾನ್ಯರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವ ಎಲ್ಲ ಪೊಲೀಸ್ ಅಧಿಕಾರಿಗಳೇ, ಸಿಬ್ಬಂದಿ ವರ್ಗದವರೇ, ಮುಖ್ಯವಾಗಿ ಈ ಮ್ಯಾರಥಾನದಲ್ಲಿ ಪಾಲ್ಗೊಳ್ಳಲು ಆಗಮಿಸಿರುವ ತಾವೆಲ್ಲ ಪಾರ್ಟಿಸಿಪೆಂಟ್ಸ್ ಪಾರ್ಟಿಸಿಪೆಂಟ್ಸ್ ಪತ್ರಕರ್ತರೇ, ಮಾಧ್ಯಮ ವರ್ಗದವರೇ, ಮೊಟ್ಟ ಮೊದಲಿಗೆ ಇದೊಂದು ಮ್ಯಾರಥಾನ್ ಆಯೋಜನೆ ಮಾಡಿದ್ದಕ್ಕಾಗಿ ನಾನು ಕರ್ನಾಟಕ ಪೊಲೀಸ್ ಇಲಾಖೆಗೆ ಅಭಿನಂದನೆ ಸಲ್ಲಿಸ್ತೇನೆ. ಈ ತರ ಮ್ಯಾರಥಾನ್ ಆಯೋಜನೆ ಮಾಡೋದು ತುಂಬಾ ಅವಶ್ಯಕವಾಗಿದೆ. ಈ ಈ ದಿನ ನೀಡ್ ಫಾರ್ ಫಾರ್ ಅವರ್ ಅಂತ ಹೇಳ್ಬೋದು. ಯಾಕಂತಂದ್ರೆ ನಾವು ನೋಡ್ತಾ ಇದ್ದೇವೆ, ಡ್ರಗ್ಸ್ನಿಂದ ನಮ್ಮ ದೇಶದ ಯುವಜನರು ತಮ್ಮ ಜೀವನ ಹಾಳು ಮಾಡ್ಕೋತಿದ್ದಾರೆ, ಗೊತ್ತಿಲ್ಲದೆ ಆ ಡ್ರಗ್ಸ್ಗೆ ಬಲಿಯಾಗ್ತಿದ್ದಾರೆ. ಒಂದು ದೇಶದ ಯುವಜನರು ಆ ದೇಶದ ಸಂಪತ್ತು ಅಂತ ಹೇಳ್ತಾರೆ. ಆದರೆ ಸಂಪತ್ತು ಆಗ್ಬೇಕಂತಂದ್ರೆ ಅವರು ದೈಹಿಕ ಮತ್ತು ಮಾನಸಿಕವಾಗಿ ಸದೃಢರಾಗಬೇಕಾಗುತ್ತೆ. ಆದರೆ ಈ ಡ್ರಗ್ಸ್ ಡ್ರಗ್ಸ್ ಸೇವನೆಯಿಂದ ನಮ್ಮ ಯುವಜನರು ತಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಹಾಳು ಮಾಡ್ಕೊತಿದ್ದಾರೆ. ಅಂತ ಸಂದರ್ಭದಲ್ಲಿ ಇಂಥ ಮ್ಯಾರಥಾನ್ಗಳು ಯುವ ಜನರಲ್ಲಿ ಇದರ ಬಗ್ಗೆ ಅರಿವು ಮೂಡಿಸಲು ತುಂಬಾ ಉಪಯುಕ್ತಕಾರಿ ಸಹಾಯಕವಾಗುತ್ತದೆ. ಅದೇ ಒಂದು ಉದ್ದೇಶದಿಂದ ಇದು ಒಂದು ಮ್ಯಾರಥಾನ್ ಆಯೋಜನೆ ಮಾಡಿದ್ದು. ತಾವೆಲ್ಲ ಯುವಜನರು ಮುಖ್ಯವಾಗಿ ಡ್ರಗ್ಸ್ ಇಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ತಿಳ್ಕೊಳ್ಬೇಕು. ಇದರಿಂದ ಆಗುವ ದುಷ್ಪರಿಣಾಮಗಳು ಒಂದ ಎರಡಲ್ಲ, ಹಲವಾರು ಇವೆ. ಡ್ರಗ್ಸ್ ಅಂತಂದ್ರೆ ಕೇವಲ ಗಾಂಜಾ, ಕೊಕೇನು ಆ ಥರ ಅಲ್ಲ, ಇವನ್ ಸ್ಮೋಕಿಂಗು ಸಹ ಒಂದು ಡ್ರಗ್ಸ್. ನಾನು ಓದಿರುವ ಪ್ರಕಾರ ಒಂದು ಸಿಗರೇಟ್ ಸೇವನೆ ಮಾಡಿದರೆ ಒಬ್ಬ ವ್ಯಕ್ತಿ ತಮ್ಮ ಜೀವನದ ಹದಿನೇಳು ನಿಮಿಷಗಳನ್ನು ಕಳ್ಕೊತಾರೆ. ನೋಡಿ, ಒಂದು ಸಿಗರೇಟ್ ಸೇವನೆ ಮಾಡಿದರೆ ಹದಿನೇಳು ನಿಮಿಷಗಳನ್ನು ತನ್ನ ಆಯುಷ್ಯದ ಕಡಿಮೆ ಮಾಡ್ಕೋತಾರೆ. ಡ್ರಗ್ಸ್ ಸೇವನೆ ಮಾಡಿದರೆ ಎಷ್ಟೊಂದು ಅನಾಹುತಗಳು ಆಗ್ಬೋದು. ಹಾಗಾಗಿ ಇದರ ದುಷ್ಪರಿಣಾಮಗಳ ಬಗ್ಗೆ ತಾವೆಲ್ಲ ತಿಳ್ಕೋಬೇಕು. ಮುಖ್ಯವಾಗಿ ಡ್ರಗ್ಸ್ ನಿಂದ ನಾವು ದೂರ ಇರಬೇಕು. ನಮ್ಮ ಗುರಿ ಏನು? ಡ್ರಗ್ಸ್ ಮುಕ್ತ ಕರ್ನಾಟಕವನ್ನು ನಿರ್ಮಾಣ ಮಾಡುವುದು. ಅದರ ಮೊದಲನೇ ಹೆಜ್ಜೆ drugs free K G F, drugs ಮುಕ್ತ ಕೆ ಜಿ ಎಫ್ ಅನ್ನು ನಿರ್ಮಾಣ ಮಾಡುವುದು. ಹಾಗಾಗಿ ಅದಕ್ಕೆಲ್ಲ ತಮ್ಮೆಲ್ಲರದ್ದು ಸಹಕಾರದ ಅವಶ್ಯಕತೆ ಇದೆ. ತಾವೆಲ್ಲರೂ ಡ್ರಗ್ಸ್ನಿಂದ ದೂರ ಇದ್ದು ತಮ್ಮ ಜೀವನವನ್ನು, ತಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕಂತ ಹೇಳ್ತೇನೆ. ತಮ್ಮಿಂದ ಒಂದು ರೆಸಲ್ಯೂಷನ್ ಆಗ್ಬೇಕಂತ ಹೇಳ್ತೇನೆ. ಸಂಕಲ್ಪ ಮಾಡ್ಕೋಬೇಕು ನಾವು ಈ ದಿನ. ನಾವು ಸಹ ಡ್ರಗ್ಸ್ನಿಂದ ದೂರ ಇರ್ತೇವೆ ಮತ್ತು ಬೇರೆಯವ್ರಿಗೂ ಸಹ ಇದರ ದುಷ್ಪರಿಣಾಮಗಳ ಬಗ್ಗೆ ತಿಳಿಸಿ ಹೇಳ್ತೇವೆ ಅಂತ ಹೇಳ್ತಾ, ಅದೊಂದು ಉದ್ದೇಶದಿಂದ ತಾವೆಲ್ಲ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಈ ದಿನ ಬಂದಿದ್ದೀರಾ. ತಮ್ಮೆಲ್ಲರಿಗೂ ಶುಭ ಕೋರುತ್ತಾ ಇದೊಂದು ಮ್ಯಾರಥಾನ್ ಯಶಸ್ವಿ ಆಗಲಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ನನ್ನನ್ನು ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲಿಗೂ ಒಂದು.
ಹೀಗೆ ಬನ್ನಿ. Below sixteen years.
ಫೋಟೋ ತೆಗಿಯಕ್ಕೆ ಬಿಡ್ಬೇಕಪ್ಪ ಪ್ರೊಫೆಷನಲ್ಸ್. ಹೆಂಗೆ ನೀನು?
ಬನ ಬನ.
Good good good.
ಹಾ. ಹಾ ಹಾ.
కాల్చండి ఫస్ట్ వచ్చినది.
కాల్చినాడు, ఫస్ట్ వచ్చింది
ಅಗ್ನಿವೀರರು.
చిన్న బాగా.
పంపించండి. ఇందు వస్తానే ఉంటారు, వెళ్ళి పబ్లిక్ చూడాలి అట్లా ఫ్రెండ్స్ ఉంటారు.